Bidar ಸಾಂಸ್ಕೃತಿಕ ಉತ್ಸವದ ನಿಮಿತ್ತ ಇವತ್ತು ಬೀದರ್ ಜಿಲ್ಲೆಗೆ ವಿಜಯ್ ಪ್ರಕಾಶ್ ಅವರು ಆಗಮಿಸಿದ್ದಾರೆ. ತುಂಬ ಅದ್ಧೂರಿಯಾದ ಒಂದು ಕಾರ್ಯಕ್ರಮವನ್ನು ನೀಡಿದರು. ಬೀದರ್ ಜಿಲ್ಲೆಯ ಜನರು ಸಾಕಷ್ಟು ಹರ್ಷಭರಿತರಾದರು. ಹಿನ್ನೆಲೆಯಲ್ಲಿ ನಮ್ಮ ಜೊತೆ ಮಾತಾಡಲಿಕ್ಕೆ ವಿಜಯ್ ಪ್ರಕಾಶ್ ಅವರಿದ್ದಾರೆ. ಸರ್, ಬೀದರ್ ಜಿಲ್ಲೆಗೆ ಆಗಮಿಸಿದ್ರಿ, ನಿಮ್ಮ ಹಾಡನ್ನು ಕೇಳಿ ಜನ ತುಂಬ ಇಷ್ಟಪಟ್ಟರು, ಏನು ಹೇಳ್ತೀರಿ?
ನಮ್ಮ ಪುಣ್ಯ, ಯಾಕಂದ್ರೆ ನಮ್ಮ ನಮಗೆ ಬರೋದೇ ಅದೊಂದು ಕೆಲಸ ಹಾಡೋದು. ಆದರೆ ಜನ ಇಷ್ಟೊತ್ತಿಗೆ ಇಷ್ಟು ಪ್ರೀತಿಯಿಂದ ನಮಗೆ ಇಷ್ಟೊತ್ತು ಕೂತ್ಕೊಂಡು, ಅದು ಒಂದು ಬುಧವಾರದ ದಿನ, ವೀಕೆಂಡು ಅಲ್ಲ, ಒಂದು ವೀಕ್ ಡೇನಲ್ಲಿ ಇಷ್ಟು ಜನ ಬಂದು ನಮ್ಮೊಂದಿಗಿದ್ದರು. ಅದು ನನ್ನ ಸೌಭಾಗ್ಯ. ಭಾಳ ಚೆನ್ನಾಗಿತ್ತು. ಬೀದರ್ಗೆ ಬಂದಾಗಲೆಲ್ಲ ಒಂದು ಸವಿ ನೆನಪುಗಳೇ. ನೆಕ್ಸ್ಟ್ ಟೈಮ್ ಮತ್ತೆ ಅತಿ ಶೀಘ್ರದಲ್ಲಿ ಬರ್ತೀವಿ.
ಸರ್, ಈಗ ಏನು ಕನ್ನಡದ ಸಂಸ್ಕೃತಿ ಮತ್ತು ಉತ್ಸವದ ಬಗ್ಗೆ, ಈ ನೆಲದ ಭಾಷೆಯ ಬಗ್ಗೆ ಅಭಿಮಾನ ಬರಲಿ ಅಂತೇಳಿ ಇಂಥ ಒಂದು ಕಾರ್ಯಕ್ರಮ ಮಾಡಿದರು. ಈ ಹಿನ್ನೆಲೆಯಲ್ಲಿ ಯುವಕರಿಗೆ ಏನು ಸಂದೇಶ ಕೊಡ್ತೀರಿ ಭಾಷೆ ಬಗ್ಗೆ, ನೆಲದ ಬಗ್ಗೆ?
ಖಂಡಿತ ಇಂಥ ಒಂದು ಕಾರ್ಯಕ್ರಮಗಳಿಗೆ ಬಹಳ ಮಹತ್ವ ಇರುತ್ತೆ. ಮತ್ತು ಇದು ಪ್ರತಿಯೊಬ್ಬರ ಜವಾಬ್ದಾರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇದು ಜವಾಬ್ದಾರಿಯುತವಾಗಿ ಪ್ರತಿಯೊಬ್ಬರು ಈ ವಿಷಯಗಳನ್ನು ತಮ್ಮದಾಗಿಸ್ಕೊಂಡು ಬೆಳೆಸಬೇಕು. ಆದರೆ ಒಟ್ಟು ಹೇಳಬೇಕು ಅಂದರೆ ಇವತ್ತು ದಿನ ಬೀದರ್ನ ಜನತೆ ಎಲ್ಲರೂ ಒಟ್ಟಿಗೆ ಬಂದು ತಮ್ಮ ಸಹಕಾರವನ್ನು ನೀಡಿದ್ದಾರೆ. ಹಾಗಾಗಿ ಧನ್ಯವಾದಗಳು. Thank you ಅಣ್ಣ.
ಅದೇ ರೀತಿ ನಮ್ಮ ಜೊತೆ ಕಾರ್ಯ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಅನುಶ್ರೀ ಮೇಡಮ್ ಅವರಿದೆ, ಅವ್ರನ್ನೂ ಮಾತಾಡ್ಸೋಕೆ. ಮೇಡಮ್, ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಬಂದಿದ್ರಿ ಬೀದರ್, ಹೇಗೆ ಅನಿಸ್ತಿದೆ?
ಬಹಳ ಸಂತೋಷ ಅನಿಸ್ತಾ ಇದೆ. ಬೀದರ್ಗೆ ಬಂದಿರೋದು ಖುಷಿ ಒಂದು ಕಡೆ, ಇವತ್ತು ಕನ್ನಡದ ಮನೆಗೆ ಬಂದಿರೋದು ಇನ್ನೂ ನಮಗೆ ಅತ್ಯಂತ ಹೆಮ್ಮೆ ತಂದುಕೊಟ್ಟಿದೆ. ವಾಲಿ ಸಾಹೇಬರ ಮನೆಗೆ ಬಂದಿದ್ದು, ಅವರ ಆತ್ಮೀಯತೆ ಆಗಿರ್ಬೋದು, ಕನ್ನಡಾಭಿಮಾನ, ಮತ್ತೆ ನಮಗೆ ಕನ್ನಡ ಇನ್ನೂ ಎಷ್ಟು ಪ್ರೀತಿಸಬೇಕು ಅನ್ನೋಷ್ಟು ಪ್ರೋತ್ಸಾಹವನ್ನು ತುಂಬಿಸಿ ಕಳಿಸಿದ್ದಾರೆ. ಸೊ ಅವ್ರಿಗೆ ಧನ್ಯವಾದಗಳು ನಮ್ಮ ಕಡೆಯಿಂದ.
ಇದಿಷ್ಟು ಏನು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಖ್ಯಾತ ಗಾಯಕ ವಿಜಯ್ ಪ್ರಕಾಶ್ ಹಾಗೂ ಖ್ಯಾತ ನಿರೂಪಕಿ ಅನುಶ್ರೀ ಅವರ ಮಾತಾಗಿತ್ತು. ಕನ್ನಡದ ಮನೆಗೆ ಬಂದಿದ್ವಿ, ಖುಷಿ ಆಯಿತು. ಅದೇ ರೀತಿ ಬೀದರ್ಗೆ ಬಂದಿದ್ದು ಸಾಕಷ್ಟು ಖುಷಿ ಆಯಿತು ಅಂತ ಹೇಳ್ತಿದ್ರು. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜನ್ ಗೆರೆ, Uttar Karnataka News, ಬೀದರ್.